ವೀಕ್ಷಕರೇ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಜಗತ್ತಿನಲ್ಲಿ ಮಾಂಸಾಹಾರ ಸೇವನೆ ಮಾಡದೇ ಇರುವಂತಹ ಯಾವುದೇ ಪ್ರದೇಶಗಳಿಲ್ಲ. ಇವತ್ತು ಮಾಂಸಾಹಾರ ಸೇವನೆ, ಪ್ರಾಣಿಗಳ ಹತ್ಯೆ ಎಲ್ಲೆಡೆ ಸಾಮಾನ್ಯವಾಗಿದೆ. ಆದರೆ ಆಶ್ಚರ್ಯ ಅಂದರೆ ನಮ್ಮ ಭಾರತದ ಗುಜರಾತ್ನ ಭಾವನಗರ ಜಿಲ್ಲೆಯ ಸಣ್ಣ ಪಟ್ಟಣವಾದ ಪಾಲಿಟಾನ ಎಂಬ ನಗರದಲ್ಲಿ ಮಾಂಸಾಹಾರವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಹೌದು, ಇದು ಆಶ್ಚರ್ಯವಾದರೂ ಕೂಡ ಸತ್ಯ. ಈ ಪಾಲಿಟಾನ ನಗರವು ಸಂಪೂರ್ಣವಾಗಿ ಮಾಂಸ ಅಷ್ಟೇ ಅಲ್ಲದೆ ಮೊಟ್ಟೆ ಮತ್ತು ಪ್ರಾಣಿ ಹತ್ಯೆಯನ್ನು ಸಂಪೂರ್ಣವಾಗಿ ನಿಷೇಧಿಸಿದ ವಿಶ್ವದ ಮೊದಲ ನಗರವಾಗಿದೆ. ಹಾಗಾದರೆ ಬನ್ನಿ ನೋಡೋಣ, ಇದರ ಹಿನ್ನೆಲೆ ಏನು ಎಂದು ತಿಳಿದುಕೊಳ್ಳೋಣ. ಇದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಪಾಲಿಟಾನ ಎಂಬ ನಗರವು ತನ್ನದೇ ಆದ ಶ್ರೀಮಂತ ಸಂಸ್ಕೃತಿ, ಅಹಿಂಸೆ ಮತ್ತು ಸಸ್ಯಾಹಾರವನ್ನು ಗೌರವಿಸುವ ಜೈನ ಧರ್ಮಕ್ಕೆ ಇದು ತುಂಬ ಹೆಸರುವಾಸಿಯಾಗಿದೆ. ಜೈನ ಧರ್ಮದಲ್ಲಿ ಸಸ್ಯಾಹಾರವನ್ನು ಬಹಳ ಗೌರವಿಸುತ್ತಾರೆ ಕೂಡ. ಎರಡು ಸಾವಿರದ ಹದಿನಾಲ್ಕರ ಮೊದಲೆಲ್ಲ ಇಲ್ಲಿ ಸಾಮಾನ್ಯವಾಗಿ ಎಲ್ಲ ನಗರಗಳಂತೆ ಮಾಂಸ, ಮೊಟ್ಟೆ ಹಾಗೂ ಪ್ರಾಣಿ ಹತ್ಯೆ ಎಲ್ಲ ಕಡೆಯಂತೆ ಇಲ್ಲಿಯೂ ಕೂಡ ಸಾಮಾನ್ಯವಾಗಿತ್ತಂತೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಎರಡುನೂರ ಐವತ್ತು ಜೈನ ಸನ್ಯಾಸಿಗಳ ಹೋರಾಟದ ಫಲವಾಗಿ ಇಲ್ಲಿ ಸಂಪೂರ್ಣವಾಗಿ ಮಾಂಸದ ಅಂಗಡಿಗಳನ್ನು ಮುಚ್ಚುವಂತೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಲಾಯಿತು. ಹಾಗೂ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಅಂದರೆ ಅವರು ಹೋರಾಟವನ್ನು ಯಾವುದೇ ರೀತಿಯ ಹಿಂಸಾತ್ಮಕವಾಗಿ ಮಾಡದೆ ಶಾಂತಿಯುತವಾಗಿ ಉಪವಾಸ ಸತ್ಯಾಗ್ರಹದೊಂದಿಗೆ ಪ್ರತಿಭಟನೆ ನಡೆಸಿದರು. ಸನ್ಯಾಸಿಗಳ ಈ ಪ್ರತಿಭಟನೆಗೆ ಆಗಿನ ಗುಜರಾತ್ ಸರ್ಕಾರ ಕೂಡ ಮಾಂಸ ಮಾರಾಟ ನಿಷೇಧವನ್ನು ಜಾರಿಗೆ ತರಲು ಒಪ್ಪಿಕೊಂಡು ಬಿಟ್ಟಿತು. ಪಾಲಿಟಾನ ಕೇವಲ ಒಂದು ನಗರವಲ್ಲದೆ ಜೈನರಿಗೆ ಇದು ಒಂದು ಅತ್ಯಂತ ಪವಿತ್ರವಾದ ಯಾತ್ರಾ ಸ್ಥಳವಾಗಿತ್ತು ಕೂಡ. ಜೈನ ಸನ್ಯಾಸಿಗಳ ಈ ಹೋರಾಟವು ಇತಿಹಾಸ ಪುಟ ಸೇರಿತು ಹಾಗೂ ವಿಶ್ವದಲ್ಲೇ ಮೊದಲು ಮಾಂಸಾಹಾರ ಸೇವನೆ ನಿಷೇಧಿತ ಪ್ರದೇಶ ಎಂಬ ಹೆಗ್ಗಳಿಕೆಗೆ ಗುಜರಾತ್ನ ಈ ಪಾಲಿಟಾನ ನಗರವು ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿತು. ಈ ಪಾಲಿಟಾನ ನಗರವನ್ನು ಜೈನ ದೇವಾಲಯ ಪಟ್ಟಣ ಎಂಬ ಅಡ್ಡ ಹೆಸರಿನಿಂದಲೂ ಕೂಡ ಕರೆಯುತ್ತಿದ್ದರು. ಶತ್ರುಂಜಯ ಬೆಟ್ಟಗಳ ಸುತ್ತಲೂ ನೆಲೆಗೊಂಡಿರುವ ಈ ನಗರವು ಎರಡುನೂರಕ್ಕೂ ಹೆಚ್ಚು ದೇವಾಲಯಗಳಿಗೆ ನೆಲೆಯಾಗಿದೆ ಕೂಡ. ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಆದಿನಾಥ ದೇವಾಲಯ ಕೂಡ ಒಂದು. ಪಾಲಿಟಾಣದ ಈ ಹೋರಾಟದ ಫಲವನ್ನು ಅನುಸರಿಸಿ ಗುಜರಾತ್ನ ರಾಜ್ಕೋಟ್, ವಡೋದರ, ಜುನಾಗಢ್ ಮತ್ತು ಅಹಮದಾಬಾದ್ ಸೇರಿದಂತೆ ಗುಜರಾತ್ನ ಇತರ ನಗರಗಳು ಇದೇ ರೀತಿಯ ನಿಯಮಗಳನ್ನು ಜಾರಿಗೆ ತಂದಿವೆ. ಆಗಿನ ಗುಜರಾತ್ನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಈ ನಿಯಮಗಳನ್ನು ಬೆಂಬಲಿಸಿದರು ಕೂಡ. ಪಾಲಿಟಾನ ಮತ್ತು ಇತರ ಗುಜರಾತ್ ನಗರಗಳಲ್ಲಿ ಮಾಂಸಾಹಾರ ನಿಷೇಧಿಸುವ ನಿರ್ಧಾರವು ಒಂದು ಐತಿಹಾಸಿಕ ಮೈಲಿಗಲ್ಲನ್ನು ಸೂಚಿಸುತ್ತದೆ. ವೀಕ್ಷಕರೇ, ಈ ನಗರಗಳ ಬಗ್ಗೆ ನಿಮಗೆ ಅನಿಸಿಕೆಯನ್ನು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.